ಗದಗದ ಕೇಸ್.
ಗದಗದಲ್ಲಿ ಒಂದು ಏನೋ ಹೇಳಿಕೆ ಕೊಟ್ಟಿನ ಅಂತ ಹೇಳಿ ಅಲ್ಲಿ ಚುನಾವಣೆ
इसमें वायर में ಲಾಸ್ಟ್ ಲಾಸ್ಟ್
ಆಯೋಗದವರು ಒಂದು ಕೇಸನ್ನ ಪ್ರಕರಣ ಮಾಡಿದ್ರು, ಏನೋ ದಾಖಲೆ ಮಾಡಿದ್ರು.
ಲಾಸ್ಟ್
ಒಂದು ಪ್ರಚೋದನೆಕಾರಿಯಾಗಿ ಮಾತಾಡ್ಯಾರ. ಅದಕ್ಕೆ ನಾವು ಹೈಕೋರ್ಟ್ಗೆ ಹೋಗಿದ್ವಿ. ಹೈಕೋರ್ಟ್ ನಿನ್ನೆ ಉಚ್ಚ ನ್ಯಾಯಾಲಯ ನಮ್ಗೆ ಒಂದ್ ರೀತಿ ಸ್ಟೇ ಕೊಟ್ಟು ಒಂದು ಒಳ್ಳೆ
ವೈರ್ ವೈರ್
ಈಗ ರಾಮ ಮಂದಿರ ವಿಚಾರವಾಗಿ ಪರವಿರೋಧ ಹೇಳಿಕೆಗಳು ಮತ್ತಷ್ಟು ಜೋರಾಗಿ ನಡೀತಾವೆ. ಕಾಂಗ್ರೆಸ್ ಏನ್ ಆರೋಪ ಮಾಡ್ತಾ ಇದೆ ಅಂದ್ರೆ, ರಾಮ ಮಂದಿರ ಉದ್ಘಾಟನೆ ನಾವು ಭಾಗಿಯಾಗಲ್ಲ ಅನ್ನೋದು ಗೊತ್ತಿರೋ ವಿಚಾರ. ಇದು ಪರವಿರೋಧಕ್ಕೆ ಮತ್ತೆ ಕಾರಣ ಆಗ್ತಾ ಇದೆ.
ನೋಡಿ, ನಮ್ಮ ದೇಶದಲ್ಲಿ ಮಹಾಭಾರತದಲ್ಲಿ ಪಾಂಡವರು ಕೌರವರು ಇದ್ರು, ರಾಮಾಯಣದಲ್ಲಿ ರಾವಣ ಸೀತಾ, ಹಂಗೆ ಕಾಂಗ್ರೆಸ್ ಕೌರವರ ಪಾತ್ರವನ್ನ ರಾವಣನ ಪಾತ್ರವನ್ನ ವಹಿಸ್ತಾ ಇದೆ.
ಅದೇ ನೀವು ಟ್ವೀಟ್ ಮಾಡಿದಿರಿ, ದುಷ್ಟ ಶಕ್ತಿಗಳು ಬರದೇ ಇದ್ರೆ ಒಳ್ಳೇದಂತ ಟ್ವೀಟ್ ಮಾಡಿದಿರಿ.
ಹನುಮಂತನ ಒಂದು ಎಲ್ಲಿ ನೆನೀತಾರೆ, ದುಷ್ಟ ಶಕ್ತಿಗಳು, ಪಿಶಾಚಿಗಳು, ನೀಚರು ಹನುಮಂತನ ಹನುಮಾನ್ ಚಾಲೀಸದಿಂದ ಎಲ್ಲಾನು ನಾಶ ಆಗಿ ಹೋಗ್ತಾರೆ, ಹೋಗ್ತಾರೆ. ನೋಡಿ, ಅವ್ರವ್ರಿಗೆ ಬಿಟ್ಟಿದ್ದು. ಅದು ಒಂದು ತಿಳ್ಕೋಬೇಕು. ಈ ಒಂದು ಭಾರತದ ಭವಿಷ್ಯವನ್ನ ಮುಂದಿನ ದಿನಗಳಲ್ಲಿ ಅಯೋಧ್ಯ ರಾಮ ಮಂದಿರದ ಪ್ರತಿಷ್ಠಾಪನೆ, ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆ ಆದ ನಂತರ ಭಾರತದಲ್ಲಿ ಹೊಸ ಹಿಂದೂ ಯುಗ ಪ್ರಾರಂಭ ಆಗುತ್ತದೆ. ಅದು ಕೇವಲ ಭಾರತದಲ್ಲ, ವಿಶ್ವದಲ್ಲೇ ಇವತ್ತು ಹಿಂದೂ ಯುಗ ಪ್ರಾರಂಭ ಆಗ್ತದೆ. ಹಿಂದೂ ಧರ್ಮ ನಾಶ ಆಗ್ತೈತೆ ಅನ್ನುವಂಥವ್ರಿಗೆ ರಾಮ ಜನ್ಮಭೂಮಿಯ ಮೂಲಕ ಜಗತ್ತಿಗೆ ಮತ್ತೊಮ್ಮೆ ಹಿಂದುತ್ವ, ಸನಾತನ ಧರ್ಮ ಮತ್ತೊಮ್ಮೆ ಜಗತ್ತನ್ನ ಪಸರಿಸ್ತದ. ಉಳಿದ ಎಲ್ಲ ಧರ್ಮದವರು ವಾಪಸ್ ಮೂಲ ಸನಾತನ ಧರ್ಮಕ್ಕೆ ಬರ್ತಾರೆ, ಜಗತ್ತೇ ಹಿಂದೂ ಧರ್ಮ ಆಗ್ತದೆ.
ಈಗ ಸಿದ್ದರಾಮಯ್ಯ ಹೇಳ್ತಾರೆ, ನಾವು ಈಗ ಉದ್ಘಾಟನೆಗೆ ಹೋಗಲ್ಲ, ನಂತರ ನಾವು ಅಯೋಧ್ಯೆಗೆ ಹೋಗ್ತೀವಿ.
ಹೋಗ್ಲಿ, ಯಾವಾಗ ಟೈಮ್ ಸಿಕ್ಕಾಗ ಹೋಗ್ಲಿ ಸಿದ್ದರಾಮಯ್ಯನವರು, ಒಟ್ಟಾರೆ ಹೋಗ್ತಾರಲ್ಲ. ನೋಡಿ, ಒಬ್ರಿಗೂ ಕಾಂಗ್ರೆಸ್ನವ್ರು ಧೈರ್ಯ ಇಲ್ಲ. ನಾ ಏನಾರ ಕಾಂಗ್ರೆಸ್ನಾಗ ಇದ್ದೆ ಅಂದ್ರೆ ಅದನ್ನ ಧಿಕ್ಕರಿಸ್ತಿದ್ದೆ ಹೈಕಮಾಂಡ್. ನಾವು ಹೋಗ್ತಿದ್ದೆ ಅಯೋಧ್ಯೆಗೆ. ಅಯೋಧ್ಯ ರಾಮ ಮಂದಿರ, ಕಾಶಿ ವಿಶ್ವನಾಥ, ಮಥುರಾ ಕೃಷ್ಣ, ಇವೆಲ್ಲ ನಮ್ಮ ದೇಶದ, ನಮ್ಮ ಧರ್ಮದ, ಸನಾತನ ಧರ್ಮದ ಏನು ನಮ್ಮ ಮಹಾಪುರುಷರು, ಅವ್ರಿಗೆ ರಾಜಕೀಯಕ್ಕೆ ನಾವು ಎಂದು ನೋಡ್ರಿ, ಅದು BJP ಮಾಡ್ಯಾರೋ, RSSನವ್ರು ಮಾಡ್ಯಾರೋ, ವಿಶ್ವ ಹಿಂದೂ ಪರಿಷತ್ನವ್ರು ಮಾಡ್ಯಾರೋ ನೋಡ್ಬಾರ್ದಾಗಿತ್ತು. ನೀವು ಆ ರಾಮನ ಭಕ್ತ ಆಗಿದ್ದು.
ಇಕೋ ಹೊಡೆಯಂಗಿಲ್ಲ ಅಲ್ಲ.
ನೀವು ಹೋಗುದ್ರ, ಯಾಕಂದ್ರೆ ನೀವು 25 ವಕೀಲರುಗಳನ್ನ ಕಪಿಲ್ ಸಿಬಾಲ್ ಹಿಡಿದು ಎಲ್ಲರೂ ಸುಪ್ರೀಂ ಕೋರ್ಟ್ನಲ್ಲಿ ರಾಮ ಒಂದು ಕಾಲ್ಪನಿಕ, ರಾಮ ಹುಟ್ಟಿರಲೇ ಇಲ್ಲ, ರಾಮ ಅನ್ನೋಂಥವ ಭೂಮಿ ಮ್ಯಾಗ ಇರ್ಲಿಲ್ಲ ಅಂತ ಹೇಳಿದ್ರಿ. ಈಗ ರಾಮ ಅದಾನ, ನಾನು ರಾಮ ಭಕ್ತ, ನೀನು ರಾಮ ಭಕ್ತ, ಕಾಂಪಿಟೇಷನ್ ನಡೆದ. ಯಾಕಂದ್ರೆ ರಾಮ ಈ ದೇಶದ ನಮ್ಮ ಮೂಲ ಪುರುಷ. ರಾಮನ ಬಿಟ್ಟು ಭಾರತ ಇಲ್ಲ, ಭಾರತ ಬಿಟ್ಟು ರಾಮ ಇಲ್ಲ.
ಅಲ್ಲ, ಈಗ ಜಿ ಪರಮೇಶ್ವರ್ ಹೈಕಮಾಂಡ್ ಹೇಳಿದ್ರೆ, ಮುಂದೆ ಹೇಳಿದ್ರೆ ರಾಮ ಮಂದಿರಕ್ಕೆ ಹೋಗ್ತೀವಿ ಅಂತ.
ನಾ ಜಿ ಪರಮೇಶ್ವರ್ ಬಗ್ಗೆ ಗೌರವ ಇದೆ, ಒಬ್ಬ ಕರ್ನಾಟಕದ ಸುಸಂಸ್ಕೃತ ರಾಜಕಾರಣಿ. ನಾ ಅವರಿಂದ ಇಂಥದ್ದು ನಿರೀಕ್ಷೆ ಮಾಡೋದಿಲ್ಲ. ನಿಮ್ಗೆ ಧೈರ್ಯ ಇದ್ರೆ ಹೇಳ್ಬೇಕು, ಇಲ್ಲ ರಾಮನ ನಾನು ದಿನಾನು, ಅವರು KH Muniyappa ಅವ್ರು ಹೇಳ್ಯಾರ, ನಾ ದಿನಾನು ರಾಮನಾಮವನ್ನ ಜಪನೆ ಮಾಡ್ತೇನೆ ಅಂತ ಹೇಳ್ಯಾರ, ಅನೇಕರು ಹೇಳ್ಯಾರ. ಆದ್ರೆ ನಿಮ್ಮ ವೈಯಕ್ತಿಕ ಧಾರ್ಮಿಕ ಹಕ್ಕಿದೆ, ನೀವು ಹೋಗ್ಬೇಕು. ನೀವು ನಿಮ್ಮ ಇಡೀ ಹಿಂದೂಗಳನ್ನು ನಿಮ್ಗೆ ಕೊಟ್ಟಾಕ್ಯಾರ.
ಅಲ್ಲ, ಅದಕ್ಕೂ ಹೈಕಮಾಂಡ್ ಪರವಾನಗಿ ಕೊಡಬೇಕು ಅಂತ.
ಎಂತ ಮೂರ್ಖ ನಾಯಕರು. ನಾಳೆ ನಾ ಸಾಯಬೇಕಾದ್ರೂ ಹೈಕಮಾಂಡ್ ಪರ್ಮಿಷನ್ ಬೇಡಬೇಕಾದ ಪರಿಸ್ಥಿತಿ. ಕಾಂಗ್ರೆಸ್ ಗುಲಾಮಗಿರಿಯ ಸಂಕೇತ ಅನ್ನೋದಕ್ಕೆ ಪರಮೇಶ್ವರ್ ಹೇಳಿಕೆನೆ ಒಂದು ಸ್ಪಷ್ಟವಾದಂತ ಕಾಂಗ್ರೆಸ್ನ ಸಂದೇಶ.
Yes sir, yes sir, thank you sir.